ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಇವತ್ತೊಂದು ವಿನೂತನವಾದಂತಹ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ತು. ನಾವು ನಮ್ಮದೇ ಆದಂತಹ ಒಂದು ಟ್ರಸ್ಟನ್ನು ರಚಿಸಿಕೊಳ್ಳುವುದರ ಮೂಲಕ ಅಖಿಲ ಕರ್ನಾಟಕ ಸಮಾಜಮುಖಿ ಕಾಯಕ ಸೇವಾ ಟ್ರಸ್ಟ್ ಎನ್ನುವಂತಹ ಟ್ರಸ್ಟಿನ ಮುಖಾಂತರವಾಗಿ ಶ್ರೀಮತಿ ರುದ್ರಾಂಬ MP Prakash ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕೇವಲ 10 ರೂಪಾಯಿಗಳಲ್ಲಿ ದಾನಿಗಳಿಂದ ದೇಣಿಗೆಯನ್ನು ಸಂಗ್ರಹಿಸುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಕೇವಲ 10 ರೂಪಾಯಿಗಳಲ್ಲಿ ಉಪಹಾರದ ವ್ಯವಸ್ಥೆಯನ್ನು ಮಾಡ್ತೀವಿ ಎನ್ನುವಂತಹ ಒಂದು ಘೋಷಣೆಯೊಂದಿಗೆ ಈಚೆಗೆ ತಾನೇ ಶಾಸಕರಾದಂತಹ ಕೃಷ್ಣ ನಾಯಕರವರು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೂಡ ನೆರವೇರಿಸಿದ್ರು. ಭಾನುವಾರ, ಶನಿವಾರ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿತ್ತು. ಸೋಮವಾರ ಎಲ್ಲ ನಮ್ಮ ಸಿದ್ಧತೆಗಳನ್ನು ಪೂರ್ಣಗೊಳಿಸಿಕೊಳ್ಳುವುದರ ಮೂಲಕ ಇವತ್ತು ಅಧಿಕೃತವಾಗಿ ಉಪಹಾರ ವಿತರಣೆಗೆ ಚಾಲನೆಯನ್ನು ನೀಡಿದರು ಸದ್ಗುರು ಗಾಡಿತಾತ್ನವರು. ಚೌಕಿ ಮಠದ ಸದ್ಗುರು ಗಾಡಿತಾತನವರು ಈ ಒಂದು ಕಾರ್ಯಕ್ರಮಕ್ಕೆ, ಉಪಹಾರ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಅವರಿಗೆ ಕೈ ಜೋಡಿಸಿದ್ರು ಹೂವಿನಹಡಗಲಿ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದಂತಹ ದೀಪಕ್ ಭೂಸರೆಡ್ಡಿ ಅವರು.
ಅತ್ಯಂತ ಶ್ಲಾಘನೀಯವಾದ ಕಾರ್ಯ ಎನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಸಿಪಿಐ ಹೂವಿನ ಹಡಗಲಿ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದಂತಹ ದೀಪಕ್ ಬೂಸರೆಡ್ಡಿಯವರು ಬಹಳಷ್ಟು ಉತ್ತಮವಾದಂತಹ ಕಾರ್ಯವನ್ನು ಕೈಗೊಂಡಿದ್ದೀರಿ. ವಿದ್ಯಾರ್ಥಿಗಳಿಗೆ ಉಪಹಾರದ ವ್ಯವಸ್ಥೆಯನ್ನು ಮಾಡ್ತಾ ಇರುವಂತಹದ್ದು ಶ್ಲಾಘನೀಯ ಕಾರ್ಯ. ನಿಮಗೆ ದೇವರು ಒಳ್ಳೆಯದು ಮಾಡಲಿ, ಇದು ಯಶಸ್ವಿಯಾಗಲಿ ಎನ್ನುವಂತಹ ಹಾರೈಕೆಯನ್ನು ಮಾಡಿದರು. ಆರಂಭದಿಂದಲೂ ಕೂಡ ಚೌಕಿ ಮಠದ, ಕೊಂಬಳಿ ಚೌಕಿ ಮಠದ ಸದ್ಗುರು ಗಾಡಿತಾತನವರು ನಮ್ಮ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳನ್ನು, ಸರ್ವರನ್ನ ಹರಸಿ ಆಶೀರ್ವದಿಸುತ್ತಾ ಪ್ರೋತ್ಸಾಹಿಸುತ್ತಾ ಬಂದಿದ್ದಾರೆ. ಉತ್ತಮವಾದಂತಹ ಕಾರ್ಯ, ಉತ್ತರೋತ್ತರವಾಗಿ ನಿಮ್ಮ ಸಂಸ್ಥೆ ಟ್ರಸ್ಟ್ ಬೆಳೆಯಲಿ ಎನ್ನುವಂತಹ ಒಂದು ಆಶೀರ್ವಾದವನ್ನು ಕೂಡ ಕೊಂಬಳಿ ಚೌಕಿ ಮಠದ ಸದ್ಗುರು ಗಾಡಿತಾತನವರು ಮಾಡಿದರು. ಈ ಒಂದು ಟ್ರಸ್ಟ್ ಸ್ಥಾಪನೆಗೆ ಮುಖ್ಯ ಆಶೀರ್ವಾದವನ್ನು ಮಾಡಿದಂಥವರು, ನೀವು ಮುಂದುವರಿರಿ ಎನ್ನುವಂತಹ ಒಂದು ಆಶೀರ್ವದಿಸಿ ಶುಭ ಹಾರೈಸಿದಂತಹ ಸದ್ಗುರು ಗಾಡಿತಾತ್ನವರು ನಿತ್ಯ ನಿರಂತರವಾಗಿ ನಿಮ್ಮೊಂದಿಗಿದ್ದೇವೆ ಎನ್ನುವಂತಹ ಒಂದು ಅಭಯ ಹಸ್ತವನ್ನು ಕೂಡ ನೀಡಿದ್ದಾರೆ. ಅಧಿಕೃತವಾಗಿ ಚಾಲನೆಗೊಂಡಂತಹ ಒಂದು ಕಾರ್ಯಕ್ರಮದ ಪ್ರಥಮ ದಿನದ ವಿದ್ಯಾರ್ಥಿಗಳಿಗೆ ಉಪಹಾರದ ವ್ಯವಸ್ಥೆಯನ್ನು ಉಪನಾಯಕನಹಳ್ಳಿಯ ದೇವಿರಮ್ಮ, ಬೆನ್ನೂರು ದೇವಿರಮ್ಮ ಇವರು ಇವತ್ತು ವಿದ್ಯಾರ್ಥಿಗಳಿಗೆ ಉಪಹಾರದ ವ್ಯವಸ್ಥೆಯನ್ನು ನೆರವೇರಿಸಿದರು. ಬೆನ್ನೂರು ರುದ್ರಪ್ಪ ಇವರ ಮಾತೋಶ್ರೀ 84 ವರ್ಷದ ಹಿರಿಯ ಜೀವ ಇವತ್ತು ಉಪನಾಯಕನಹಳ್ಳಿಯಿಂದ ಆಗಮಿಸುವುದರ ಮೂಲಕ ಸಕಾಲದಲ್ಲಿ ವಿದ್ಯಾರ್ಥಿಗಳಿಗೆ ಉಪಹಾರದ ವಿತರಣೆಯನ್ನು ಮಾಡಿದರು. ಧನ್ಯವಾದಗಳನ್ನು ಹೇಳೋಣ. ಇಡೀ ಕುಟುಂಬವೇ, ಬೆನ್ನೂರು ರುದ್ರಪ್ಪನವರ ಇಡೀ ಕುಟುಂಬ ವರ್ಗ, ಪತ್ನಿ, ಮಕ್ಕಳು ಎಲ್ಲರೂ ಕೂಡ ಬಂದು ಅತ್ಯಂತ ಹರ್ಷದಿಂದ ಇವತ್ತು ಉಪಹಾರದ ವಿತರಣೆಯನ್ನು ಮಾಡಿದರು. ಸದ್ಗುರು ಗಾಡಿತಾತ್ನವರು ಬೆನ್ನೂರು ರುದ್ರಪ್ಪನವರ ಇಡಿಯಾದ ಕುಟುಂಬವನ್ನು ಇವತ್ತು ಸನ್ಮಾನಿಸಿ ಗೌರವಿಸಿದರು. ಅದೇ ರೀತಿಯಾಗಿ ಇವತ್ತು ಈ ಒಂದು ಉಪಹಾರ ಏನು ವಿತರಣೆ ಕಾರ್ಯಕ್ರಮಕ್ಕೆ ಈಗಾಗಲೇ ನಾನು ಹೇಳಿದಂತೆ ಹೂವಿನಡಗಲಿ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದಂತಹ ದೀಪಕ್ ಬಸರೆಡ್ಡಿ ಅವರು, ಗಾಡಿ ತಾತ್ನವರು, ಬಿಜೆಪಿ ಮಂಡಲ ಅಧ್ಯಕ್ಷರಾದಂತಹ ಪೂಜಾರ್ ಮಲ್ಲಿಕಾರ್ಜುನ್ ಅವರು, ಆಂಜನೇಯ ತೇರು ಆಂಜನೇಯ ಜೀರ್ಣೋದ್ಧಾರ ಸಮಿತಿಯ ನೂತನ ಸದಸ್ಯರಾದಂತಹ ಕಾತ್ರಿಕೆ ನಾಗರಾಜ್ ಅವರು, ಸಿಡಿಸಿ ಸದಸ್ಯರಾದಂತಹ ತಳವಾರ್ ಮಹಾಂತೇಶ್ ಅವರು, ಬೀರೇಶ್ವರ ಬ್ಯಾಂಕಿನ ಸಲಹಾ ಸಮಿತಿಯ ನೂತನ ಅಧ್ಯಕ್ಷರಾದಂತಹ ಬಿರಬಿ ಬಸವರಾಜ್ ಅವರು, ಇನ್ನೂ ಅನೇಕರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಟ್ರಸ್ಟಿನ ಎಲ್ಲರನ್ನ ಹರಸಿ ಆಶೀರ್ವದಿಸಿದರು. ನಮ್ಮೊಂದಿಗೆ ಸದಾಕಾಲ ನಿರಂತರವಾಗಿ ಸಹಕರಿಸ್ತಾ ಇದ್ದಾರೆ. SRMPP ಕಾಲೇಜಿನ ಪ್ರಾಂಶುಪಾಲರಾದಂತಹ ಎಂ ವಿಜಯಕುಮಾರ್ ಹೇಮಪ್ಪ ಇವರು, ಟ್ರಸ್ಟಿನ ದಂಪತಿಗಳನ್ನು, ನಮ್ಮ ಟ್ರಸ್ಟಿನ ಪದಾಧಿಕಾರಿಗಳಾದಂತಹ ಸಹ ಕಾರ್ಯದರ್ಶಿ ಮೋಹನ್ ಕುಮಾರ್ ಅವರ ಪತ್ನಿ ರಾಜೇಶ್ವರಿಯನ್ನ, ಕಾರ್ಯಕಾರಿ ಸಮಿತಿಯ ಸದಸ್ಯರಾದಂತಹ ಚನ್ನಬಸಪ್ಪ ಪತ್ನಿ ಆಶಾ ಅವರನ್ನ, ಬೆನ್ನು ರುದ್ರಪ್ಪ ದಂಪತಿಗಳನ್ನು ಶ್ರೀಗಳು, ವೃತ್ತ ನಿರೀಕ್ಷಕರಾದಂತಹ ದೀಪಕ್ ಬೂಸರೆಡ್ಡಿಯವರು ಕೂಡ ಸನ್ಮಾನಿಸಿ ಗೌರವಿಸಿದರು. ಬಿಜೆಪಿ ಮಂಡಲ ಅಧ್ಯಕ್ಷರಾದಂತಹ ಪೂಜಾರ್ ಮಲ್ಲಿಕಾರ್ಜುನ್ ಅವರನ್ನು, ಕಾತ್ರಿಕೆ ನಾಗರಾಜ್ ಅವರನ್ನು ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಟ್ರಸ್ಟಿನ ಸಹಕಾರದಲ್ಲಿ ಅತ್ಯುತ್ತಮವಾದಂತಹ ಕಾರ್ಯ ಎನ್ನುವಂತಹ ಶ್ಲಾಘನೀಯ ಮಾತುಗಳು ಕೇಳಿ ಬರ್ತಾ ಇವೆ. ವಿನೂತನವಾದಂತಹ ಕಾರ್ಯಕ್ರಮ ಯಶಸ್ವಿಗೊಳ್ಳಲಿ ಎನ್ನುವಂತಹ ಹಾರೈಕೆ ಎಲ್ಲರದ್ದು. ದಾನಿಗಳು ಕೂಡ ಮುಂದೆ ಬರ್ತಾ ಇದ್ದಾರೆ. ಒಂದು ದಿನದ ಉಪಹಾರವನ್ನ ನಾವು ಖರ್ಚನ್ನ ಭರಿಸ್ತೀವಿ ಎನ್ನುವಂತಹ ದಾನಿಗಳು ಮುಂದೆ ಬರ್ತಾ ಇದ್ದಾರೆ. ಇವತ್ತಿನ ಉಪಹಾರದ ಖರ್ಚನ್ನ 200ಕ್ಕೂ ಅಧಿಕ ವಿದ್ಯಾರ್ಥಿಗಳು ಇವತ್ತು ಉಪಹಾರ ಸೇವನೆಯನ್ನು ಮಾಡಿದರು. ಪಲಾವ್, ಜಾಂಗೀರ್ ಉಪಹಾರವನ್ನು ವಿತರಿಸಲಾಯಿತು. ಉಪಹಾರದ ಖರ್ಚನ್ನು ಭರಿಸುವಂತಹ ದಾನಿಗಳಿಗೆ ದಿನ ಒಂದಕ್ಕೆ 2500 ರೂಪಾಯಿ ನಿಗದಿಗೊಳಿಸಲಾಗಿದೆ. ಬೆನ್ನೂರು ರುದ್ರಪ್ಪನ ಕುಟುಂಬದವರು ಇವತ್ತು 2500 ರೂಪಾಯಿಗಳನ್ನು ಪಾವತಿಸುವುದರ ಮೂಲಕ 200ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಉಪಹಾರ ಸೇವನೆಯ ವ್ಯವಸ್ಥೆಯನ್ನು ಕಲ್ಪಿಸಿದರು. ನಿಮ್ಮ ಸಹಕಾರ ಯಾವತ್ತೂ ಕೂಡ ಹೀಗೆ ಇರಲಿ. ಧನ್ಯವಾದಗಳು CPI ಅವರಿಗೆ.